ಇಂದು ನಡೆಯಲಿರುವ ವಿಧಾನ ಪರಿಷತ್ನ ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆಗೆ ಕೊಪ್ಪಳ ಜಿಲ್ಲೆಯಲ್ಲಿ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಜಿಲ್ಲಾಧಿಕಾರಿ ನಳಿನ್ ಅತುಲ್ ಈ ಕುರಿತು ಮಾಹಿತಿ ನೀಡಿ, ನಗರದ ತಹಸೀಲ್ದಾರ್ ಕಚೇರಿಯಲ್ಲಿ ಮಸ್ಟರಿಂಗ್ ಕೇಂದ್ರ ಸ್ಥಾಪಿಸಲಾಗಿದ್ದು, ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ನಾಲ್ಕು ಮತಗಟ್ಟೆಗಳನ್ನು ತೆರೆಯಲಾಗಿದೆ. ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆ ಶಾಂತಿಯುತವಾಗಿ ನಡೆಸಲು ಅಗತ್ಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಹೇಳಿದರು.
ಅವರು ದಯವಿಟ್ಟು ಇದೇ ವೋಟರ್ ಫೆಸಿಲಿಟೇಷನ್ ಸೆಂಟರ್ ನಾವು ಏನು ನಂಬರ್ಸ್ ಕೊಟ್ಟಿದ್ದೀವಿ, ಆಯಾ ನಂಬರ್ಸ್ಗೆ ಅವರು ಕಾಲ್ ಮಾಡಿ ಆ, ಮಾಹಿತಿ ತಗೋಬಹುದು, ಮಾಹಿತಿ ಪಡೆಯಬಹುದು. ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಮತದಾನ ಆ, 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 ಆಗ್ತದೆ. ನಮ್ಮ ಜಿಲ್ಲೆಯಲ್ಲಿ, ಕೊಪ್ಪಳ ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ನಾಲ್ಕು ಮತದಾನ ಕೇಂದ್ರಗಳು ನಾವು ಈಗಾಗಲೇ ಸ್ಥಾಪನೆ ಮಾಡ್- ಆ, ಮಾಡಿದ್ದೀವಿ. ಟೋಟಲ್ ನಮ್ಮಲ್ಲಿ ವೋಟರ್ಸ್ ಕುಷ್ಟಗಿಯಲ್ಲಿ ಟೋಟಲ್ ಐದು ಆ, ಮತದಾನ ಕ್ಷೇತ್ರ ಆ, ಮತದಾನ ಕೇಂದ್ರ ಇದಾವು. ಆ, ಅಲ್ಲಿ ಟೋಟಲ್ ಎರಡ್ ಸಾವಿರ ಇನ್ನೂರ ಇಪ್ಪತ್ನಾಲ್ಕು ವೋಟರ್ಸ್ ಇದ್ದಾರೆ.